Good news, good news, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಅಮಾವಾಸ್ಯೆ ದಿನದಂದೇ ಜಮಾ ಆಯಿತು ನೋಡಿ ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಹದಿನೇಳನೇ ಕಂತು. ಬರೋಬ್ಬರಿ ಐದು ಸಾವಿರದ ಐದುನೂರು ರೂಪಾಯಿ ಅನ್ನುವಂಥದ್ದು ಜಮಾ ಆಗಿದೆ. ಇಂದು ಜನೆವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಗೂ ಕೂಡ ಸರ್ಕಾರವು Gruhalakshmi ಹಣವನ್ನು ಬಿಡುಗಡೆ ಮಾಡಿದೆ. ಹಾಗಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಇಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಸರ್ಕಾರವು ಬಿಡುಗಡೆ ಮಾಡಿದೆ, ನಿಮ್ಮ ಖಾತೆಗಳಿಗೆ ಯಾವಾಗ ಹಣ ಬರಲಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಪಡೆದುಕೊಳ್ತೀರಾ. ನಿಮ್ಮ ಖಾತೆಗಳು ಕೂಡ ಆದಷ್ಟು ಬೇಗ ಈ ಒಂದು ಹಣ ಅನ್ನುವಂಥದ್ದು ಜಮಾ ಆಗುತ್ತೆ. ಅದನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Gruhalakshmi ಯೋಜನೆಯ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನುವಂಥದ್ದು ಈ ಒಂದು ಚಾನಲಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಸಾಕಷ್ಟು ದಿನದಿಂದ ವೇಟ್ ಮಾಡ್ತಾ ಇದ್ದೀರಾ Gruhalakshmi ಯೋಜನೆಯ ಹದಿನಾರನೇ ಕಂತು ಎರಡು ಸಾವಿರ ರೂಪಾಯಿ ಏನಾದರೂ ಸರ್ಕಾರವು ಯಾವಾಗ ಬಿಡುಗಡೆ ಮಾಡುತ್ತೆ, ಯಾವಾಗ ಬಿಡುಗಡೆ ಮಾಡುತ್ತೆ, ತುಂಬಾ ವೇಟ್ ಮಾಡ್ತಾನೆ ಇದ್ದೀರಾ. ಸಾಕಷ್ಟು ದಿನದಿಂದ ಸಾಕಷ್ಟು ವಿಡಿಯೋಗಳನ್ನ ಕೂಡ ನೋಡ್ತಾ ಇದ್ದೀರಾ. ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತ ಸಾಕಷ್ಟು ದಿನದಿಂದ ವೇಟ್ ಕೂಡ ಮಾಡ್ತಾ ಇದ್ದೀರಾ. ಕೊನೆಗೂ ಕೂಡ ಸರ್ಕಾರವು ಕೂಡ ಗುಡ್ ನ್ಯೂಸನ್ನೇ ಕೊಟ್ಟಿರುವಂಥದ್ದು. ಬರೋಬ್ಬರಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಮುಖಾಂತರ ಗೃಹಲಕ್ಷ್ಮಿಯವರು ಕಾಯ್ತಿದ್ದಂತಹ ಹಣಕ್ಕೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿದೆ. ಸಂಕ್ರಾಂತಿ ಹಬ್ಬಕ್ಕೆ ಬರಬೇಕಾಗಿದ್ದಂಥ Gruhalakshmi ಯೋಜನೆಯ ಹದಿನಾರನೇ ಕಂತು ಬರೋಬ್ಬರಿ ಎರಡು ತಿಂಗಳಾದರೂ ಕೂಡ ಇನ್ನೂ ಕೂಡ ಜಮಾಣಿ ಆಗ್ತಾ ಇಲ್ಲ ಅಂತ ಸರ್ಕಾರದ ವಿರುದ್ಧ ಜನರು ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ರಿ. ಆದರೆ ಯಾವುದೇ ಕಾರಣಕ್ಕೂ ಸರ್ಕಾರವು ಈ ಒಂದು ಹಣವನ್ನು ಬಿಡುಗಡೆನೇ ಮಾಡಲಿಲ್ಲ. ಕೊನೆಗೂ ಮಕರ ಸಂಕ್ರಾಂತಿ ಹಬ್ಬಕ್ಕಾದರೂ ಬರುತ್ತೆ ಅಂತ ಎಲ್ಲರೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ವೇಟ್ ಕೂಡ ಮಾಡ್ತಾ ಇದ್ರಿ. Gruhalakshmi ಹದಿನಾರನೇ ಕಂತು ಹಣ ಬಂತ ಅಂತ ಬ್ಯಾಂಕಿಗೂ ಕೂಡ ಹೋಗಿಬಿಟ್ಟು ಚೆಕ್ಕನ್ನು ಕೂಡ ಮಾಡಿದ್ರಿ. ಆದರೆ ಹಣ ಅನ್ನೋಂಥದ್ದು ಬರಲೇ ಇಲ್ಲ. ಏಕೆಂತಂದರೆ ಸರ್ಕಾರವು ಸಾಕಷ್ಟು ಸಮಯವನ್ನು ತೆಗೆದುಕೊಳ್ತಾ ಇದೆ Gruhalakshmi ಹಣವನ್ನು ಹಾಕಲು. ಸಾಕಷ್ಟು ದಿನದಿಂದ ಸರಿಯಾಗಿ ಗೃಹಲಕ್ಷ್ಮಿಯರ ಖಾತೆಗೆ ಸರಿಯಾದ ಸಮಯಕ್ಕೆ ಈ ಒಂದು ಹಣವನ್ನು ಬಿಡುಗಡೆನೇ ಮಾಡ್ತಾ ಇಲ್ಲ ಸರ್ಕಾರ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಸರ್ಕಾರಕ್ಕೆ ಒಂದು ಬೇಸರದ ವಿಚಾರ ಅಂತಲೇ ಹೇಳ್ಬೋದು. ಸಾಕಷ್ಟು ದಿನದಿಂದ ವೇಟ್ ಮಾಡ್ತಾ ಇದ್ದಾರೆ ಜನರು. ಸರಿಯಾದ ಟೈಮ್ಗೆ ಈ ಒಂದು ಹಣವನ್ನು ಹಾಕಿದರೆ ಎಲ್ಲರಿಗೂ ಕೂಡ ಸರ್ಕಾರದ ಮೇಲೂ ಕೂಡ ಭರವಸೆ ಬರುತ್ತೆ. ಆದರೆ ಸರ್ಕಾರವು ಸಮಯದ ಒಂದು ಅಭಾವವನ್ನು ಮಿತಿ ಮೀರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗಲೇ ಕಳೆದು ಒಂದು ವಾರದ ಹಿಂದೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ತಿಂಗಳದು ಅಮೌಂಟನ್ನು ಇವಾಗಲೇ ರಾಜ್ಯಾದ್ಯಂತ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನು ಸರ್ಕಾರವು ಬಿಡುಗಡೆ ಮಾಡಿದೆ. ಸಾಕಷ್ಟು ಜನರಿಗೆ ಹಣನಂತದ್ದು ಬಂದಿದೆ. ಕೆಲವೊಂದಿಷ್ಟು ಜನಕ್ಕೆ ಇನ್ನೂ ಕೂಡ ಹಣನೇ ಬಂದಿಲ್ಲ. ಅಂಥವ್ರಿಗೂ ಕೂಡ ಗುಡ್ ನ್ಯೂಸ್ ಏನಂತಂದರೆ ಇವಾಗ ಅನ್ನಭಾಗ್ಯ ಯೋಜನೆಯ ನಿಮ್ಮ ಖಾತೆಗೂ ಕೂಡ ಆದಷ್ಟು ಬೇಗ ಹಣ ಬರ್ತಾ ಇದೆ. ಕೇವಲ ಒಂದು ತಿಂಗಳದು ಮಾತ್ರ ಸರ್ಕಾರವು ಅನ್ನಭಾಗ್ಯ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿರುವಂಥದ್ದು. ಇನ್ನೂ ಬಾಕಿ ಇರುವಂತಹ ಎರಡು ಮೂರು ತಿಂಗಳದು ಅನ್ನಭಾಗ್ಯ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಬೇಕಾಗಿದೆ. ಆದರೆ ಸಾಕಷ್ಟು ದಿನದಿಂದ ಇನ್ನೂ ಕೂಡ ಹಣವನ್ನು ಸರ್ಕಾರವು ಬಿಡುಗಡೆನೇ ಮಾಡ್ತಾ ಇಲ್ಲ. ಕೆಲವೊಬ್ಬರಿಗೆ ಹಣ ಜಮಾ ಆದರೆ ಇನ್ನೂ ಕೆಲವೊಬ್ಬರಿಗೆ ನಮಗೆ ಸರ್ ಅನ್ನಭಾಗ್ಯ ಯೋಜನೆಯ ಹಣ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಸಾಕಷ್ಟು ಕೂಡ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ರಿ. ಆದರೆ ಸಾಕಷ್ಟು ಜನರಿಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ತಿಂಗಳದು ಅಮೌಂಟ್ ಅನ್ನುವಂಥದ್ದು ಖಂಡಿತವಾಗ್ಲೂ ಜಮಾ ಆಗಿರುವಂಥದ್ದು. ನಿಮ್ಮ ಖಾತೆಗೆ ಬಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ವೇಟ್ ಮಾಡಿ, ಇನ್ನೂ ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಬರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನರಿಗೆ ಇವಾಗಲೇ ಅನ್ನಭಾಗ್ಯ ಯೋಜನೆಯ ಹಣ ಅನ್ನುವಂಥದ್ದು ಬಂದಿದೆ. ಇನ್ನು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ, ಈ ಒಂದು Gruhalakshmi ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇನ್ನು ಒಂದು ತಿಂಗಳದು ಕೂಡ ಸರ್ಕಾರವು ಬಿಡುಗಡೆ ಮಾಡಿಲ್ಲ. ಕೇವಲ ಅನ್ನಭಾಗ್ಯ ಯೋಜನೆದು ಮಾತ್ರ ಸರ್ಕಾರವು ಬಿಡುಗಡೆ ಮಾಡಿದೆ. ಅದೇ ರೀತಿ ಹದಿನಾರನೇ ಕಂತಾದರೂ ಸರ್ಕಾರವು ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ ಸಾಕಷ್ಟು ಗೃಹಲಕ್ಷ್ಮಿಯರು ಕೂಡ ಕೇಳ್ತಾ ಇದ್ರಿ. ಇವತ್ತು ಅಮಾವಾಸ್ಯೆ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಂದಾದರೂ Gruhalakshmi ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಇಂದಾದರೂ ಸರ್ಕಾರವು ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನು ಜಮಾ ಮಾಡುತ್ತೆ ಅಂತ ಎಲ್ಲರೂ ಕೂಡ ಭರವಸೆಯನ್ನು ಇಟ್ಕೊಂಡಿದ್ದೀರಾ. ಆದರೆ ಇವತ್ತು ಸರ್ಕಾರವು ಹಣ ಬಿಡುಗಡೆ ಮಾಡ್ತಾ ಇದೆಯಾ? ಖಂಡಿತವಾಗಲೂ ನಿಮ್ಮ ಖಾತೆಗೆ ಇವತ್ತು ಹಣ ಬರುತ್ತಾ ಅಥವಾ ನಾಳೆ ಬರುತ್ತಾ ಅಥವಾ ಬರೋದೇ ಇಲ್ವಾ ಅಂತ ಸಾಕಷ್ಟು ಗೃಹಲಕ್ಷ್ಮಿಯರು ಕೂಡ ವೇಟ್ ಮಾಡ್ತಾ ಇರ್ತೀರಾ. ಇವಾಗ ತಿಳಿದು ಬಂದಿರುವಂತಹ ಮಾಹಿತಿ ಏನಂತಂದರೆ, ಸರ್ಕಾರವು ಇವಾಗ ಬಾಕಿ ಇರುವಂತಹ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಮೊದಲು ಈ ಒಂದು ಆರು ಜಿಲ್ಲೆಗಳಿಗೆ ಬಿಡುಗಡೆ ಮಾಡುವುದಾಗಿ ಒಂದು ಮಾಹಿತಿ ಅನ್ನುವಂಥದ್ದು ತಿಳಿದು ಬಂದಿದೆ. ಬರೋಬ್ಬರಿ ಐದು ಸಾವಿರದ ಐದುನೂರು ರೂಪಾಯಿ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತ ಹೇಳಿದ್ದೆ. ಏಕೆ ಅಂತಂದರೆ ಸಾಕಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯ ಒಂದು ತಿಂಗಳದು ಅಮೌಂಟ್ ಅನ್ನುವಂಥದ್ದು ಬಂದಿಲ್ಲ. ಅಂಥವರಿಗೆ ಈ ಒಂದು Gruhalakshmi ಹಣ ಆಗಿರ್ಬೋದು, ಜೊತೆಗೆ ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಎರಡು ಒಟ್ಟಿಗೆ ಸೇರಿಬಿಟ್ಟು ಐದು ಸಾವಿರದ ಐದುನೂರು ರೂಪಾಯಿ ಅನ್ನುವಂಥದ್ದು ಜಮಾ ಆಗಲಿದೆ. ಇನ್ನು ಇವಾಗಲೇ ಯಾರೆಲ್ಲ ಅನ್ನಭಾಗ್ಯ ಯೋಜನೆಯ ಹಣವನ್ನು ಪಡೆದುಕೊಂಡಿದ್ದೀರಾ, ನಿಮಗೆ ಕೇವಲ Gruhalakshmi ಯೋಜನೆಯ ಎರಡು ತಿಂಗಳದ್ದು ನಾಲ್ಕು ಸಾವಿರ ರೂಪಾಯಿ ಅನ್ನುವಂಥದ್ದು ಮಾತ್ರ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವಾಗ ಹಣ ಜಮಾ ಆಗುತ್ತೆ, ನಿಜವಾಗ್ಲೂ ಇವತ್ತು ಹಣ ಬರುತ್ತಾ ಅಂತ ಕೇಳೋದಾದರೆ, ಸರ್ಕಾರವು ಇನ್ನೂ ಕೂಡ ತಾಂತ್ರಿಕ ದೋಷದಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಲು ಆಗ್ತಾ ಇಲ್ಲ. ಈ ಒಂದು ತಾಂತ್ರಿಕ ದೋಷವನ್ನು ಸರಿಪಡಿಸಿಕೊಂಡ ನಂತರದಲ್ಲಿ ಸರ್ಕಾರವು ಈ ಒಂದು ಹದಿನಾರು ಮತ್ತು ಹದಿನೇಳು ಹದಿನೆಂಟನೇ ಕಂತಿನ ಹಣವನ್ನು ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಫೆಬ್ರವರಿಯಲ್ಲಿ ಜಮಾ ಮಾಡುವುದಾಗಿ ಇವಾಗಲೇ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆದರೆ ಇವತ್ತು ಹಣ ಬರುತ್ತೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾನೆ ಇರ್ತೀರ. ಆದರೆ ಇವತ್ತು ಸರ್ಕಾರವು ಹೇಳೋಕ್ಕಾಗೋದಿಲ್ಲ ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ. ಸದ್ಯಕ್ಕೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಇವತ್ತು ಹಣ ಜಮಾ ಆಗಲಿದೆ ಅಂತ ಒಂದು ಮಾಹಿತಿ ಅನ್ನೋದು ತಿಳಿದು ಬಂದಿದೆ. ಆದರೆ ತಾಂತ್ರಿಕ ದೋಷದಿಂದ ಮತ್ತೆ ಹಣ ಹೋಗಲಿಲ್ಲ ಅಂತಂದರೆ ಸರ್ಕಾರವು ಮತ್ತೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಲು ಆಗೋದಿಲ್ಲ. ಹಾಗಾಗಿ ಫೆಬ್ರವರಿ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿಯರ ಖಾತೆಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣವನ್ನು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಅನ್ನುವಂಥದ್ದು ಗೃಹಲಕ್ಷ್ಮಿಯರ ಖಾತೆಗೆ ಬಿಡುಗಡೆ ಮಾಡುವುದಾಗಿ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ತಿಳಿದು ಬಂದಿದೆ. ಹಾಗಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಾ, ಈ ಒಂದು ತಿಂಗಳಲ್ಲಿ ನಿಮಗೆ ಹಣ ಬರೋದಿಲ್ಲ. ಹಾಗಾಗಿ ಯಾರು ಕೂಡ ಇನ್ನೂ ಕೂಡ ವೇಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮಗೆ ಫೆಬ್ರವರಿಯಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳು ಹದಿನೆಂಟನೇ ಕಂತಿನ ಹಣವನ್ನು ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಅನ್ನುವಂಥದ್ದು ಪಡೆದುಕೊಳ್ತೀರಿ. ಹಾಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮಗೆ ಆದಷ್ಟು ಬೇಗ ಈ ಒಂದು ಹಣ ಜಮಾ ಆಗುತ್ತೆ ಅಂತ ಸರ್ಕಾರವು ಒಂದು ಭರವಸೆಯನ್ನು ಕೊಟ್ಟಿರುವಂಥದ್ದು. ಇವತ್ತು ಅಮಾವಾಸ್ಯೆ, ಇವತ್ತು ಭರವಸೆಯನ್ನು ಕೊಟ್ಟಿರುವಂಥ ಸರ್ಕಾರ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಆದಷ್ಟು ಬೇಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಅನ್ನುವಂಥದ್ದು ಜಮಾ ಆಗಲಿದೆ. ಜೊತೆಗೆ ಇನ್ನು ಬಾಕಿ ಇರುವಂತಹ ಮೂರು ತಿಂಗಳದ್ದು ಅನ್ನಭಾಗ್ಯ ಯೋಜನೆಯ ಅಮೌಂಟು ಕೂಡ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಫೆಬ್ರವರಿಯಲ್ಲಿ ಜಮಾ ಮಾಡುವುದಾಗಿ ಇವಾಗ ಸರ್ಕಾರವು ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ನಿಮಗೆಲ್ಲ ಗೊತ್ತಿರುವಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಚಿಕ್ಕದಾದ ಒಂದು ಆಕ್ಸಿಡೆಂಟ್ ಅನ್ನುವಂಥದ್ದು ಆಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ತಾಂತ್ರಿಕ ದೋಷವನ್ನು ಸರಿಪಡಿಸಲು ಇನ್ನೂ ಕೂಡ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಆರೋಗ್ಯ ಅನ್ನುವಂಥದ್ದು ಚೇತರಿಕೆ ಕಂಡಿರುವಂಥದ್ದು. ಹಾಗಾಗಿ ಇವಾಗ ತಾಂತ್ರಿಕ ದೋಷವನ್ನು ಸರಿಪಡಿಸ್ತಾ ಇದ್ದಾರೆ. ಸದ್ಯದಲ್ಲೇ ಈ ಒಂದು ತಾಂತ್ರಿಕ ದೋಷವನ್ನು ಸರಿಪಡಿಸಿದ ನಂತರದಲ್ಲಿ ನಿಮ್ಮ ಖಾತೆಗಳಿಗೆ ಬಾಕಿ ಇರುವಂಥ ಹದಿನಾರು ಮತ್ತು ಹದಿನೇಳು ಕಂತಿನ ಹಣದ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಅನ್ನುವಂಥದ್ದು ಕೂಡ ಬರಲಿದೆ ಅಂತ ಒಂದು ಮಾಹಿತಿ ಅನ್ನುವಂಥದ್ದು ಸರ್ಕಾರವು ಇವಾಗ ನೀಡಿರುವಂಥದ್ದು. ಒಟ್ಟಿನಲ್ಲಿ ನಿಮ್ಮ ಖಾತೆಗಳಿಗೆ ಆದಷ್ಟು ಬೇಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ ಅಂತ ಒಂದು ಮಾಹಿತಿ ಅನ್ನುವಂಥದ್ದು ತಿಳಿದು ಬಂದಿದೆ. ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡಿ. ಪ್ರತಿಯೊಂದು ಅಪ್ಡೇಟ್ಸನ್ನು ನಿಮಗೆ ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ನೋಡಬೇಕು ಅಂತಂದರೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಪ್ರತಿಯೊಂದು ನಿಮಗೆ ಬೇಕಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಮತ್ತು ಅನ್ನಭಾಗ್ಯ ಯೋಜನೆಯ ಹಣಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನುವಂಥದ್ದು ನಿಮಗೆ ಉಪಯುಕ್ತವಾಗಿ ಈ ಒಂದು ಚಾನಲಲ್ಲಿ ತಿಳಿಸಿಕೊಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.